ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ವಿಡಿಯೋದಲ್ಲಿ ದೊಡ್ಡಣ್ಣ ಬಂದಿದ್ದಾರೆ, ಅವ್ರ ಮುಂದೆನೇ ಹೇಳ್ತಾ ಇರ್ತಾರೆ ರಚ್ಚು ನೋಡಿ, ರಚ್ಚು ಹೇಳ್ತಾ ಇರ್ತಾಳೆ, Krishna ಇವರು ನಮ್ಮಪ್ಪ ಇದ್ದ ಹಾಗೆ ಎಲ್ಲ ಕಷ್ಟದಲ್ಲಿ ಸಹಾಯ ಮಾಡಿದ್ದಾರೆ ನಮ್ಮಪ್ಪ ನನಗೆ ಅಂತ ಹೇಳ್ತಾ ಇರ್ತಾಳೆ. ಅದನ್ನು ಕೇಳಿಬಿಟ್ಟು ಇವ್ರ ಮೇಲೆ ನಂಬಿಕೆ ಇದೆ ಅಂತ ಹೇಳ್ಬಿಟ್ಟು Krishna ಬಂದುಬಿಟ್ಟು ಅವರಿಬ್ಬರು ಮದುವೆನೇ ಆಗಿಲ್ಲ, ಅದು ಆಗಿಲ್ಲ ಅಂತ ಏನಾದರೂ ರಚ್ಚು ಅವ್ರ ಅಮ್ಮಂಗೆ ಏನಾದರೂ ಗೊತ್ತಾಯಿತು ಅಂತಂದರೆ ಅಮ್ಮ ನನ್ನಿಂದ ದೂರ ಆಗಿಬಿಡ್ತಾಳೆ, ಪ್ಲೀಸ್ ಈ ಹೆಲ್ಪ್ ಮಾಡಿ ನನಗೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾನೆ. ನೀವು ನಮ್ಮ ಬೆಸ್ಟ್ ಫ್ರೆಂಡ್ ಅಲ್ವಾ, ಅದಕ್ಕೆ ಹೆಲ್ಪ್ ಮಾಡ್ತೀರಲ್ವಾ ಅಂಥೇಳಿ ದೊಡ್ಡಣ್ಣನ ಮುಂದೆ ಹೇಳ್ತಾ ಇರ್ತಾಳೆ Krishna. ಆವಾಗ ಅವರಿಬ್ಬರು ಮದುವೆನೇ ಆಗಿಲ್ವಾ, ನಿಜವಾಗ್ಲೂ ನಿನಗೆ ಗೊತ್ತಿದೆಯಾ ಅಂತೇಳ್ಬಿಟ್ಟು ಕೃಷ್ಣನ ದೊಡ್ಡಣ್ಣವ್ರು ಕೇಳ್ತಾ ಇರ್ತಾರೆ. ಹೌದು, ನಿಜವಾಗ್ಲೂ ಹಾಗೇ ಇಲ್ಲ, ಅವರಿಬ್ಬರು ಮದುವೆ ಮಾಡಿಕೊಡಿ ಪ್ಲೀಸ್ ಅಂಥೇಳಿ Krishna ಕೇಳ್ತಾ ಇರ್ತಾಳೆ. ಇಲ್ಲಿ ರಚ್ಚು ಮತ್ತು ಜೀವ ಅವರಿಬ್ಬರು ಕೂಡ ಗೊತ್ತಾಗ್ದೇ ನೋಡ್ಕೊಳ್ತಾ ಇರ್ತಾರೆ. ಆದರೂ ಕೂಡ ಗೊತ್ತಾಗೇ ಬಿಟ್ಟಿರುತ್ತೆ. ಅವರು ಅಮ್ಮನೇ ಎಲ್ಲ ಪ್ಲ್ಯಾನಿಂಗ್ ಮಾಡಿ ದೂರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾಳೆ, ಆದರೂ ಕೂಡ ಆಗ್ತಾಯಿಲ್ಲ. ಪ್ಲೀಸ್ ಹೇಗಾದರೂ ಮಾಡಿ ಅವರಿಬ್ಬರು ಮದುವೆ ಮಾಡಿಕೊಟ್ರೆ ತುಂಬ ಒಳ್ಳೆಯದು ಅಂತೇಳ್ಬಿಟ್ಟು Krishna ಹೇಳಿರ್ತಾಳೆ. ಹಾಗಾಗಿ ಈ ಕಡೆ ನೋಡಿದರೆ ಜೀವನ್ಗೂ ಕೂಡ ತುಂಬ ಇಷ್ಟ ಆಗಿರ್ತಾಳೆ. ಹಾಗಾಗಿ ಅವರಿಬ್ಬರನ್ನು ಮದುವೆ ಮಾಡೇ ಬಿಡೋಣ ಬಿಡು ಅಂಥೇಳಿ. ಆದರೆ ಅವರಿಬ್ಬರು ಮದುವೆ ಮಾಡ್ಕೊಳಕ್ಕೆ ಒಪ್ಕೊಳ್ತಾರಾ ಇಲ್ವಾ ಅಂತ ನಿಮಗೆ ಫುಲ್ ವಿಡಿಯೋದಲ್ಲಿ ಹಾಕಿ ನಾನು ತೋರಿಸ್ತೀನಿ. Thank you for watching, keep support, thank you.